ಎಲ್ಲರಿಗೂ ನಮಸ್ಕಾರ, Amitha's Kitchenಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ರೆಸಿಪಿ ಬಂದು ಚುರುಮುರಿಯಿಂದ ಒಂದು ಹೆಲ್ದಿಯಾದ ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ಮಾಡುವ. ಹಾಗಾದರೆ ಬನ್ನಿ Amitha's Kitchenಗೆ ಹೋಗುವ, ರೆಸಿಪಿ ನೋಡಿಕೊಂಡು ಬರುವ. ಇಲ್ಲಿ ಇವಾಗ ಎರಡು ಕಪ್ಪು ಮಂಡಕ್ಕಿಯನ್ನು ತಗೊಳ್ಳುವ. ಮಂಡಕ್ಕಿ ಅಂತ ಹೇಳ್ತೇವೆ, ಚುರುಮುರಿ ಅಂತ ಹೇಳ್ತೇವೆ, ಹುರಿ ಅಕ್ಕಿ ಅಂತ ಹೇಳ್ತೇವೆ. ನಮ್ಮ ಈ ಕಡೆ ದಕ್ಷಿಣ ಕನ್ನಡದಲ್ಲಿ ಇದನ್ನು ಹುರಿ ಅಕ್ಕಿ ಅಂತ ಹೇಳ್ತೇವೆ. ಒಂದು ಎರಡು ಕಪ್ಪು ಹುರಿ ಅಕ್ಕಿ ತಗೊಳ್ಳುವ. ಇವಾಗ ನೋಡಿ, ಎರಡು ಕಪ್ಪು ಚುರುಮುರಿಯನ್ನು ಹಾಕಿಕೊಂಡಾಯಿತು. ಇವಾಗ ಇದಕ್ಕೆ ಚುರುಮುರಿ ಮುಳುಗುವಷ್ಟು ನೀರನ್ನು ಹಾಕಿಕೊಳ್ಳುವ. ನೀರು ಸ್ವಲ್ಪ ಜಾಸ್ತಿ ಹಾಕಿಕೊಳ್ಳುವ. ನೀರು ಹಾಕಿ ಒಮ್ಮೆ ಚೆನ್ನಾಗಿ ವಾಶ್ ಮಾಡುವ. ಒಂದು ಎರಡು ನೀರಲ್ಲಿ ಚೆನ್ನಾಗಿ ವಾಶ್ ಆಗಬೇಕಿದು. ಅಂದರೆ ಇದರಲ್ಲಿ ಧೂಳೆಲ್ಲ ಇರ್ತದಲ್ಲ, ಅದೆಲ್ಲ ಹೋಗಬೇಕು. ಇವಾಗ ನೀರನ್ನೆಲ್ಲ ಹಿಂಡಿ ತೆಕ್ಕೊಂಡ್ರೆ ಆಯಿತು. ನೀರನ್ನೆಲ್ಲ ಹಿಂಡಿ ಒಂದು ಪಾತ್ರೆಗೆ ಹಾಕಿಕೊಳ್ಳುವ. ನೋಡಿ ನೋಡಿ ಎಷ್ಟು ಧೂಳೆಲ್ಲ ಉಂಟು ನೋಡಿ. ಇದನ್ನೆಲ್ಲ ತೆಗೆದ್ರೆ ಆಯಿತು ಹಿಂಡಿ. ಈಗ ಎರಡು ನೀರಲ್ಲಿ ಇದನ್ನು ತುಳಿಬೇಕು. ಇವಾಗ ಮಂಡಕ್ಕಿಯನ್ನೆಲ್ಲ ಚೆನ್ನಾಗಿ ವಾಶ್ ಮಾಡಿ, ನೀ ಒಂದು ಸ್ವಲ್ಪ ನೀರುಂಟು, ಪೂರ್ತಿ ಡ್ರೈ ಆಗಲಿಲ್ಲ, ಅಂದರೆ ಹಿಂಡಿ ತೆಗೆದಿದ್ದೇನೆ, ಸ್ವಲ್ಪ ನೀರಿನ ತೇವಾಂಶ ಉಂಟು. ಇವಾಗ ಇದನ್ನು ಮು ಒಂದು ಹದಿನೈದು ನಿಮಿಷ ಹೀಗೆ ಮುಚ್ಚಿಡುವ. ಅಂದರೆ ನಮಗಿಲ್ಲಿ ಹುರಿಯಕ್ಕಿ ಚೆನ್ನಾಗಿ ನೆನಿಬೇಕು, ಮಂಡಕ್ಕಿ ಚೆನ್ನಾಗಿ ನೆನಿಬೇಕು. ಇವಾಗ ಇಲ್ಲಿ ಮಿಕ್ಸರ್ ಜಾರ್ ತಗೊಂಡಿದ್ದೇನೆ. ಅದಕ್ಕೆ ಈಗ ಕಾಲು ಕಪ್ಪಿನಷ್ಟು ರವೆಯನ್ನು ಹಾಕ್ತಿದ್ದೇನೆ, ಬಾಂಬೆ ರವೆ. ಅದಕ್ಕೀಗ ಒಂದು ಎರಡು ಟೇಬಲ್ ಸ್ಪೂನ್ನಷ್ಟು ಕಡಲೆ ಹಿಟ್ಟನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಗೆ ಎರಡು ಮೆಣಸು, ಕಾಯಿ ಮೆಣಸು, ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂತಿದ್ರೆ ಜಾಸ್ತಿ ಹಾಕಿಕೊಳ್ಬೋದು. ಹಾಗೆ ನೋಡಿ, ಎರಡು ಎಸಳು ಬೆಳ್ಳುಳ್ಳಿ, ಒಂದು ತುಂಡು ಶುಂಠಿ. ಇವಾಗ ಇದಕ್ಕೆ ರುಬ್ಲಿಕ್ಕಾಗುವಷ್ಟು ನೀರನ್ನು ಹಾಕಿಕೊಳ್ಳುವ. ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕಿ ನಯವಾಗಿ ರುಬ್ಬಿಕೊಂಡು ಬರುವ. ಮಸಾಲೆಯನ್ನು ಗ್ರೈಂಡ್ ಮಾಡಿಕೊಂಡಾಯಿತು. ಇದನ್ನೀಗ ಇವಾಗ ಇದನ್ನು ನೆನೆ ಹಾಕಿದಂಥ ಮಂಡಕ್ಕಿಗೆ ಈ ಪೇಸ್ಟನ್ನು ಸೇರಿಸಿಕೊಳ್ಳ. ಇವಾಗ ಇದಕ್ಕೆ ಕಟ್ ಮಾಡಿ ಇಟ್ಟುಕೊಂಡಂಥ ಕ್ಯಾಪ್ಸಿಕಮನ್ನು ಹಾಕ್ತಾ ಇದ್ದೇನೆ, ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಂಥ ಕ್ಯಾಪ್ಸಿಕಮ್ಮು. ಹಾಗೆ ಟೊಮೆಟೊ, ಒಂದು ಅರ್ಧ ಟೊಮೆಟೊ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೀವು ಕ್ಯಾರೆಟ್ ತುರಿಬೇಕಾದರೂ ಹಾಕಿಕೊಳ್ಬೋದು. ಹಾಗೆ ಇಲ್ಲಿ ಈರುಳ್ಳಿ, ಒಂದು ಸಣ್ಣದಾದ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ಕೂಡ ಇದಕ್ಕೆ ಹಾಕುವ. ಹಾಗೆ ಇಲ್ಲಿ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾ ಇದ್ದೇನೆ. ಹಾಗೆ ಗರಂ ಮಸಾಲ ಪೌಡ್ರು, ನೀವು ಬೇಕಾದ್ರೆ ಕಿಚನ್ ಕಿಂಗ್ ಮಸಾಲ ಇದ್ದರೂ ಹಾಕ್ಬೋದು, ಚಿಕನ್ ಮಸಾಲ ಹಾಕ್ಬೋದು, ಮಟನ್ ಮಸಾಲ ಹಾಕ್ಬೋದು, ಯಾವುದೇ ಮಸಾಲ ಹಾಕ್ಬೋದು. ಇದಕ್ಕೆ ಇಂಥದೇ ಮಸಾಲ ಹಾಕಬೇಕು ಅಂತ ಏನಿಲ್ಲ. ಹಾಗೆ ಜೀರಿಗೆ ಒಂದು ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆಯನ್ನು ಕೂಡ ಹಾಕ್ತಿದ್ದೇನೆ. ಹಾಗೆ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿಕೊಳ್ಳುವ. ಹಾಗೆ ರುಚಿಗಾಗುವಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಕೈಯಲ್ಲಿ ಎಲ್ಲವನ್ನು ಕೂಡ ಹಿಜುಕಿ ಹಿಜುಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ಅಂದರೆ ನಮಗೆ ಇಲ್ಲಿ ಮಂಡಕ್ಕಿ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ಆ ರೀತಿ ಕೈಯಲ್ಲಿ ಒಮ್ಮೆ ಈಗ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಕಲಸಿಕೊಂಡ್ರೆ ಆಯಿತು. ಇವಾಗ ಇದಕ್ಕೆ ಮಿಕ್ಸರ್ ಜಾರ್ ತೊಳೆದಂಥ ನೀರನ್ನು ಕೂಡ ಸೇರಿಸಿಕೊಳ್ಳ. ತುಂಬ ತೆಳ್ಳಗೆ ಮಾಡಲಿಕ್ಕಿಲ್ಲ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ, ಕೈಯಲ್ಲೇ ಮಿಕ್ಸ್ ಮಾಡಿಕೊಳ್ಳ.
ಟೇಸ್ಟ್ ನೋಡಿಕೊಳ್ಳಿ, ಉಪ್ಪು ಖಾರ ಎಲ್ಲ ಕರೆಕ್ಟ್ ಉಂಟಂತ ನೋಡಿಕೊಳ್ಳಿ. ಜಾಸ್ತಿ ಖಾರ ಬೇಕೆನ್ಸಿದವರು ಖಾರ ಹಾಕಿಕೊಳ್ಬೋದು. ರೆಡ್ ಚಿಲ್ಲಿ ಪೌಡ್ರನ್ನು ಬೇಕಾದ್ರೂ ಸೇರಿಸಿಕೊಳ್ಬೋದು. ನೋಡಿ, ಹಾಕಿ ಚೆನ್ನಾಗಿ ಮಿಕ್ಸ್ ಆಯಿತು. ನೋಡಿ, ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಈ ರೀತಿ ಅಂದಾಜಾಗ್ತದಲ್ಲ. ಇವಾಗ ಇಲ್ಲಿ ಒಂದು ಪಡ್ಡು ಕಾವಲಿಯನ್ನು ಸ್ಟವ್ ಮೇಲೆ ಇಟ್ಟಿದ್ದೇನೆ. ಅದಕ್ಕೆ ಈಗ ನಾವು ಒಂದು ಕಾಲು ಕಾಲು ಟೀ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿಕೊಳ್ಳುವ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿದರೆ ಸಾಕು. ಇವಾಗಿಲ್ಲಿ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಈಗ ನಾವು ಕಲಸಿಟ್ಟುಕೊಂಡಂಥ ಬ್ಯಾಟರನ್ನು ಇದಕ್ಕೆ ಹಾಕಿಕೊಳ್ಳುವ. ಇವಾಗ ಇದನ್ನು ಮುಚ್ಚಳ ಮುಚ್ಚಿ ಮೀಡಿಯಂ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಆಯಿತು. ಇವಾಗ ಮುಚ್ಚಳ ತೆಗೆಯುವ. ಒಂದು ನಾಲ್ಕು ನಿಮಿಷ ನಂತರ ಮುಚ್ಚಳ ತೆಗೆದಿದ್ದೇನೆ. ಇವಾಗ ನೋಡಿ, ಮೇಲೆ ಕೂಡ ಒಂದು ಸ್ವಲ್ಪ ಹಿಟ್ಟು ಡ್ರೈ ಆಗಿದೆ. ಇವಾಗ ಇದನ್ನು ನಾವು ಕೌಚಿ ಹಾಕಿಕೊಳ್ಳುವ. ಎಲ್ಲವನ್ನು ಕೂಡ ಮಗುಚಿ ಹಾಕಿಕೊಳ್ಳುವ. ಮಗುಚಿ ಹಾಕಿ ಮಗುಚಿ ಹಾಕಿ ಎರಡು ಸೈಡ್ ಕೂಡ ನಾವು ಇದನ್ನು ಕ್ರಿಸ್ಪಿ ಮಾಡಿಕೊಂಡ್ರೆ ಆಯಿತು. ಇದನ್ನು ನಾವು ಹಾಗೆ ಎಣ್ಣೆಗೆ ಕೂಡ ಹಾಕಿಕೊಳ್ಬೋದು. ಎಣ್ಣೆಗೆ ಹಾಕಿ ಕೂಡ ಡೀಪ್ ಫ್ರೈ ಮಾಡಿಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಪಡ್ಡು ಕಾವಲಿಗೆ ಹಾಕಿ ಹೆಲ್ದಿ ಆಗಿರಲಿ ಅಂತ ನಾನು ಈ ರೀತಿ ಮಾಡಿದ್ದೇನೆ. ನೀವು ಇದನ್ನು ಎಣ್ಣೆಗೆ ಕೂಡ ಹಾಕಿ ಫ್ರೈ ಮಾಡಿಕೊಳ್ಬೋದು. ನೋಡಿ, ಇವಾಗ ಎಲ್ಲವನ್ನು ಕೂಡ ಮಗುಚಿ ಹಾಕಿಕೊಳ್ಳುವ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಟೇಸ್ಟ್ ಅಂತೂ ಅದ್ಭುತವಾಗಿದೆ. ಒಂದು ಡಿಫ್ರೆಂಟ್ ಆದ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಅಂತ ಹೇಳ್ಬೋದು, ಇಲ್ಲ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಕೂಡ ಮಾಡಿಕೊಳ್ಬೋದು. ಮಕ್ಕಳು ಎಲ್ಲ ತುಂಬ ಇಷ್ಟಪಟ್ಟು ತಿನ್ನುವಂತಹ ಒಂದು ರೆಸಿಪಿ. ಕೆಲವೊಬ್ಬರು ಕೆಲವೊಂದು ಮಕ್ಕಳು ಏನು ಕೊಟ್ಟರು ತಿನ್ನೋದಿಲ್ಲಲ್ಲ, ಈ ರೀತಿಯಾಗಿ ಮಾಡಿ ಕೊಟ್ಟರೆ ಉಂಟಲ್ಲ, ಖಂಡಿತವಾಗಿಯೂ ನಿಮ್ಮ ಮಕ್ಕಳು ತಿಂದೇ ತಿಂತಾರೆ ಈ ರೆಸಿಪಿಯನ್ನು. ನೋಡಿ, ಇನ್ನು ಈ ಎರಡು ಸೈಡ್ ಕೂಡ ಚೆನ್ನಾಗಿ ಕ್ರಿಸ್ಪಿ ಆಗಲಿ. ನೋಡಿ, ಇವಾಗ ನೋಡಿ ಚೆನ್ನಾಗಿ ಕ್ರಿಸ್ಪಿ ಆಗಿದೆ ಎರಡು ಸೈಡು ಕೂಡ. ಹಾಗೆ ನೋಡಿ, ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟುಕೊಂಡೇ ಕಾಯಿ ಇದನ್ನು ಬೇಯಿಸಬೇಕು. ನೋಡಿ, ಚೆನ್ನಾಗಿ ಆಗಿದೆ. ಹಾಗೆ ಚೆನ್ನಾಗಿ ಎದ್ದು ಬರ್ತದೆ, ಏಳುದಿಲ್ಲ ಅಂತ ಏನೂ ಸಮಸ್ಯೆ ಇಲ್ಲ. ನಮ್ಮ ಯಾವ ಕಾವಲಿಗೆ ಹಾಕಿದ್ರು ಸಹ ಇದು ಎದ್ದು ಬರ್ತದೆ. ಬಳವಾದ ಕಾವಲಿ ಆದರೂ ಸಹ ಎದ್ದು ಬರ್ತದೆ, ನಾನ್ ಸ್ಟಿಕ್ಕಲ್ಲಿ ಮಾತ್ರ ಅಲ್ಲ. ಇವಾಗ ಇದು ಆಗಿದೆ. ಇವಾಗ ಇದನ್ನೆಲ್ಲ ಒಂದು ಪ್ಲೇಟ್ಗೆ ತೆಗೆಯುವ. ನೋಡಿ, ತುಂಬಾನೇ ಹೆಲ್ದಿಯಾದ, ರುಚಿಕರವಾದ ಮತ್ತು ಒಳ್ಳೆ ಘಮ ಘಮ ಭರಿತವಾದ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ. ಇಲ್ಲ ಈವ್ನಿಂಗ್ ಕೂಡ ಜಟ್ಪಟ್ ಅಂತ ಇದನ್ನು ಮಾಡಿಕೊಳ್ಬೋದು. ಒಂದು ಹತ್ತು ನಿಮಿಷಕ್ಕೆ ಇದನ್ನು ರೆಡಿ ಮಾಡಿಕೊಳ್ಬೋದು ಅಂತ ಒಂದು ಸ್ನೇಹಿತರೆ, ನಮ್ಮ ಮಂಡಕ್ಕಿ ಇಲ್ಲ ಚುರುಮುರಿ ಇಲ್ಲ ಹುರಿ ಅಕ್ಕಿಯ ಪಡ್ಡು ಅಂತ ಹೇಳ್ಬೋದು, ಇಲ್ಲ ವಡ ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹೊರಗಿಂದ ಕ್ರಿಸ್ಪಿಯಾಗಿ ಒಳಗೆ ಸಾಫ್ಟ್ ಆಗಿ ತುಂಬಾನೇ ಚೆನ್ನಾಗಿ ಅದ್ಭುತವಾಗಿ ಸೊಗಸಾದ ರುಚಿಯುಳ್ಳ ಒಂದು ಪಡ್ಡು. ನೀವು ಕೂಡ ಒಂದ್ಸಲ ಟ್ರೈ ಮಾಡಲೇಬೇಕಾದಂಥ ರೆಸಿಪಿ. ಫೇಲ್ ಆಗೋ ಚಾನ್ಸೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಹಾಗೆ ಇದನ್ನು ನೀವು ಬ್ರೇಕ್ಫಾಸ್ಟಿಗೆ ಮಾಡ್ಬೋದು, ಇಲ್ಲ ಈವ್ನಿಂಗ್ ಸ್ನ್ಯಾಕ್ಸಿಗೆ ಕೂಡ ಮಾಡ್ಬೋದು. ಇದಕ್ಕೆ ನಾನು ಕಾಯಿ ಚಟ್ನಿ ಮಾಡಿದ್ದೇನೆ. ನೀವು ಟೊಮೆಟೊ ಕೆಚಪ್ ಒಟ್ಟಿಗೆ ತಿನ್ಬೋದು, ಇಲ್ಲ ಟೊಮೆಟೊ ಚಟ್ನಿ ಒಟ್ಟಿಗೆ ತಿನ್ಬೋದು, ಇಲ್ಲ ಅಂತೆಯೇ ಕೂಡ ತಿನ್ಬೋದು. ತುಂಬ ಸೊಗಸಾದ ರೆಸಿಪಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. Thank you ಸ್ನೇಹಿತರೆ.